ಸತ್ಯಕ್ಕಿಂತ ಶ್ರೇಷ್ಠವಾದ ಧರ್ಮ ಯಾವುದು ಹೇಳಿ? ನಾವು ಸಾಧನೆ ಮಾಡೋದಿದರ ಅರ್ಥ ಏನು ಅಂದ್ರೆ, ನಮ್ಮ ಮಾತಿನಲ್ಲಿ ಸಾಧ್ಯವಾದಷ್ಟು ಸತ್ಯವನ್ನು ತರೋದು, ತಿಳುವಳಿಕೆಯಲ್ಲಿ ಸತ್ಯವನ್ನು ತರೋದು, ನಡತೆಯೊಳಗೆ ಸತ್ಯವನ್ನು ತರೋದು, ಇದೇ ಶ್ರೇಷ್ಠ ಸಾಧನೆ, ಇದ ಧರ್ಮ. ಇಂಥ ಧರ್ಮ ನಾವೇನು ಮಾಡೋದು? ಅಳವಡಿಸಿಕೊಳ್ಳೋದೇ ವಿನ ಸ್ವೀಕಾರ ಮಾಡೋದು ಅಸ್ವೀಕಾರ ಮಾಡೋದು ಅಲ್ಲ. ಇದು ಸದಾ ಇರುವಂಥದ್ದು. ನಾನು ಬಂದ ಬಳಿಕ ಇಷ್ಟೆಲ್ಲ ಜಗತ್ತ ಬಂತೇನು? ನಾವೆಲ್ಲರೂ ಬಂದ ಬಳಿಕ ಇದು ಸೂರ್ಯ ಹೊರಡ ಹೊರಡಕ್ಕೆ ಶುರು ಮಾಡ್ದೇನು? ಇಲ್ಲ, ಎಲ್ಲ ಅದ ಅಲ್ಲೇ. ನಾವು ಬಂದವ್ರು ನಾವು ತಿಳ್ಕೋಬೇಕೇ ವಿನಃ ನಾವು ಹೇಳ್ದಂಗೆ ಜಗತ್ತ ಇಲ್ಲ. ಸತ್ಯ ಅರಿಯೋದು, ಸತ್ಯ ಸ್ಥಾಪಿಸೋದಲ್ಲ. ಧರ್ಮ ಅರಿಯೋದು, ಧರ್ಮವನ್ನು ಸ್ಥಾಪಿಸೋದಲ್ಲ. ಇದು ವೈಜ್ಞಾನಿಕ ಸತ್ಯ.